ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಪೇಟೆಗೆ ಹೋಗ್ತಾ ಇದ್ದೇನೆ, ಏನಾದರೂ ಪದಾರ್ಥಕ್ಕೆ ತರುವ ಅಂತ ಹೇಳಿ. ಬಿಸಿಲುಂಟು ನೋಡಿ, ಮಳೆ ಸ್ವಲ್ಪ ಕಮ್ಮಿ ಆಗಿದೆ ಇವಾಗ. ಹಾಗೆ ರಾಜಣ್ಣ ಫುಲ್ ಕ್ಲೀನ್ ಮಾಡಿದ್ದಾರೆ ನೋಡಿ. ಇಲ್ಲೆಲ್ಲ ಬಲ್ಲೆ ತುಂಬಿತ್ತು, ಇವಾಗೆಲ್ಲ ಫುಲ್ ಕ್ಲೀನ್ ಮಾಡಿದ್ದಾರೆ. ಹೋಗುವ, ಬೇಗ ಹೋಗಿ ಏನಾದರೂ ತರುವ. ನಮ್ಮಿದ್ದಾಳೆ ಮನೆಯಲ್ಲಿ, ಅವಳಿಗೆ ಜ್ವರ ಜ್ವರ ಬರ್ತಾ ಉಂಟು, ಹಾಗೆ ಸ್ಕೂಲಿಗೆ ಹೋಗಲಿಲ್ಲ. ನಿಯಾನ್ಶ್ ಹೋಗಿದ್ದಾನೆ, ಕೂಗಿಕೊಂಡು ಹೋಗಿದ್ದಾನೆ. ಇವಳು ರಜೆ ಮಾಡಿದ್ದಾಳಲ್ಲ, ಹಾಗೆ ಅವನಿಗೆ ಹೋಗಲಿಕ್ಕೆ ಮನಸ್ಸೇ ಇಲ್ಲ. ಅವಳು ಹೋಗಲಿ ಅವಳು ಹೋಗಲಿ ಅಂತ ಹೇಳ್ತಾ ಇದ್ದ, ಮತ್ತು ಹೇಗೋ ಕಳಿಸಿದೆ ನಾನು. ರಜೆ ಮಾಡಿದರೆ ಮತ್ತೆ ಅಭ್ಯಾಸ ಆಗ್ತದೆ ಅವನಿಗೆ. ಓಕೆ, ನಾನು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಸಿಟಿಗೆ ಹೋಗಿ ಇವಾಗಷ್ಟೇ ನಾನು ಬಂದೆ. ಪದಾರ್ಥಕ್ಕೆಲ್ಲ ನೋಡಿ ಮೀನು ತಂದಿದ್ದೇನೆ ಇವತ್ತು. ಇದು ಬೇಳೂರಿ ಮೀನು ಪದಾರ್ಥಕ್ಕೆ. ಹಾಗೆ ಸ್ವಲ್ಪ ಸಾಮಾನೆಲ್ಲ ತಂದೆ. ಮತ್ತು ಕಾಫಿ ಹುಡಿ, ಅದು ಶೀತ ಆಗಿದೆಲ್ಲ ಅವಳಿಗೆ, ನಮ್ಮನಿಗೆ ಮತ್ತು ನನಗೂ ಕೂಡ ಆಗಿದೆ. ಹಾಗೆ ಕಾಫಿ ಮಾಡಿ ಕುಡಿಯುವ ಅಂತೇಳಿ ಕಾಫಿ ಹುಡಿ ತಂದಿದ್ದೇನೆ. ಮತ್ತು ಸ್ವಲ್ಪ ಸಕ್ಕರೆ, ಬೆಳ್ತಿಗೆ ಅಕ್ಕಿ ಹಾಗೆಲ್ಲ ಆಗಬೇಕಿತ್ತು. ಹಾಗೆ ಆಮೇಲೆ ಇಲ್ಲಿ ಸ್ವಲ್ಪ ಫ್ರೂಟ್ಸು ಅದು ಕೂಡ ತಂದೆ. Rambutan ಫ್ರೂಟ್ಸ್ ಮೊನ್ನೆ ತಂದಿದ್ದೆ ನಾನೊಂದು ಅರ್ಧ ಕೆಜಿ, ನನಗೆ ಸಿಗಲೇ ಇಲ್ಲ. ಈ ಮಕ್ಕಳು ತಿಂದು ಖಾಲಿ ಮಾಡಿದ್ದು. ಹಾಗೆ ಇವತ್ತು ಪುನಃ ತಂದದ್ದು ಹೋಗಿ. ತುಂಬ ಸ್ವೀಟು. ಕೊರೋನಾ ಕೊರೋನಾ ಫ್ರೂಟ್ ಅಂತ ಹೇಳ್ತಾ ಇದ್ವಿ ನಾವು ಕೊರೋನಾ ಟೈಮಲ್ಲಿ. ಆ ಟೈಮಲ್ಲಿ ಜಾಸ್ತಿಯಾಗಿ ಬರಲಿಕ್ಕೆ ಸ್ಟಾರ್ಟ್ ಆದಲ್ಲ. ಫುಲ್ಲು ಸ್ವೀಟಾಗಿ ಉಂಟು. ಇವಾಗ ಮೀನಿಗೆ ಗ್ರೈಂಡ್ ಮಾಡಲಿಕ್ಕೆ ಫಸ್ಟ್ ಹಾಕಿ ಆಮೇಲೆ ನಾನು ಮೀನು ಕಟ್ ಮಾಡಲಿಕ್ಕೆ ಹೋಗೋದು. ಆವಾಗ ಬರುವಾಗ ಸಣ್ಣಾಗಿರ್ತದೆ. ಅದಕ್ಕೆ ಪದಾರ್ಥಕ್ಕೆ ತೆಂಗಿನಕಾಯಿ ತುರಿತಾ ಇದ್ದೇನೆ. ನನಗೆ ಇದರಲ್ಲಿ ತೆಂಗಿನಕಾಯಿ ತುರಿಲಿಕ್ಕೆ ತುಂಬ ಈಸಿ ಆಗ್ತದೆ, ರಪ್ಪಾಗ್ತದೆ ಇದರಲ್ಲಿ.
ಫಸ್ಟ್ ಫಸ್ಟಿಗೆ ಕಷ್ಟ ಆಗ್ತಾ ಇತ್ತು, ಆಮೇಲೆ ಸ್ವಲ್ಪ ನ್ಯಾಕಲ್ಲಿ ಮಾಡಬೇಕು, ಈಸಿ ಆಗ್ತದೆ. ಆಯ್ತು ನೋಡಿ, ಸಾಕು, ಒಂದು ಗಡಿ ತೆಂಗಿನಕಾಯಿ ಸಾಕು. ಜಾಸ್ತಿ ಹಾಕಿದರೆ ಒಳ್ಳೆ ಆಗ್ಲಿಕ್ಕಿಲ್ಲ. ಇದು ಗ್ರೈಂಡರು ಒಬ್ಬರು ಕೇಳಿದರು ಎಲ್ಲಿಂದ ತಗೊಂಡದ್ದು ಅಂತ ಹೇಳಿ. ಇದು ನಮ್ಮ ಇಲ್ಲಿ ಅಂಗಡಿಯಿಂದ ತಗೊಂಡದ್ದು. ಕಮ್ಮಿ ರೇಟಿಂದ ಆಯಿತಾ ಇದು. ಒಂದು 3000 ಏನೋ ಕೊಟ್ಟಿದ್ದೇನೆ ಇದಕ್ಕೆ. ನಾನು ಇದನ್ನು ತಗೊಂಡು ಒಂದು 2 ವರ್ಷ ಜಾಸ್ತಿ ಆಯಿತು. ಎರಡೂವರೆ ವರ್ಷ ಏನಾಯಿತು ಇದಕ್ಕೆ. ಹಾಗೆ ಒಳ್ಳೆ ಉಂಟು, ಏನಾಗಲಿಲ್ಲ. ಹಾಗೆ ಇದರಲ್ಲಿ ಎಲ್ಲ ನಾನು ಗ್ರೈಂಡ್ ಮಾಡ್ತೇನೆ, ಪುಂಡಿಗೆ ಹಾಗೆಯೇ ಎಲ್ಲದಕ್ಕೂ, ಪದಾರ್ಥಕ್ಕಂತೂ ಸೂಪರ್ ಆಗ್ತದೆ, ನೈಸ್ ಆಗ್ತದೆ ಇದರಲ್ಲಿ. ಹಾಗೆ ತೆಂಗಿನಕಾಯಿ ತುರಿಲಿಕ್ಕೂ ಕೂಡ ಆಗ್ತದೆ ಇದರಲ್ಲಿ. ಹಾಗೆ ಒಳ್ಳೆ ಉಂಟು ಗ್ರೈಂಡರು. ಇವಾಗ ಇಲ್ಲಿ ಮೆಣಸು, ಕೊತ್ತಂಬರಿ ಎಲ್ಲ ಹಾಕ್ತಾ ಇದ್ದೇನೆ, ಅರಶಿನ ಹುಡಿ ಮತ್ತು ಹುಳಿ. ಇವಾಗ ಗ್ರೈಂಡರ್ಗೆ ಹಾಕಿದ್ದೇನೆ. ಇನ್ನಿದು ನೈಸ್ ಆಗಲಿ. ಅಷ್ಟರೊಳಗೆ ನಾವು ಮೀನನ್ನು ಕ್ಲೀನ್ ಮಾಡಿ ತರುವ. ಇನ್ನು ಪಾತ್ರೆಯಲ್ಲಿ ಉಂಟು, ಪಾತ್ರೆ ಪಾತ್ರೆ. 100 ರೂಪಾಯಿಯ ಬೇಲೂರಿ ಮೀನು. ನೋಡಿ, ಎಷ್ಟು ಸಿಕ್ಕಿದೆ. ಬನ್ನಿ, ಇದನ್ನು ಕ್ಲೀನ್ ಮಾಡುವ.
ಸಣ್ಣ ಸಣ್ಣ ಮೀನು ನೋಡಿ, ಕಟ್ ಮಾಡಲಿಕ್ಕೆ ತುಂಬ ಲೇಟ್ ಆಗ್ತದೆ. ಇದು ಸಣ್ಣ ಸಣ್ಣ ಮೀನು, ಕ್ಲೀನ್ ಮಾಡಲಿಕ್ಕೆ ತುಂಬ ಲೇಟ್ ಆಗ್ತದೆ, ಆದರೆ ಪದಾರ್ಥ ತುಂಬ ರುಚಿಯಾಗಿ ಬರ್ತದೆ. ಮೀನು ಒಳ್ಳೆ ಫ್ರೆಶ್ ಉಂಟು. ಮೀನೆಲ್ಲ ಕ್ಲೀನ್ ಮಾಡಿ ಎಲ್ಲ ಆಯಿತು ನೋಡಿ. ಇಲ್ಲಿ ಮಸಾಲೆ ಗ್ರೈಂಡ್ ಆಗಲಿಲ್ಲ, ಇನ್ನೂ ಸ್ವಲ್ಪ ಆಗಬೇಕು. ಸ್ವಲ್ಪ ಆಗಬೇಕು. ಬಟ್ಟೆ ಎಲ್ಲ ಒಣಗಲಿಕ್ಕೆ ಹಾಕಿದ್ದೇನೆ. ಬಿಸಿಲಿಲ್ಲ. ಬಿಸಿಲೊಂದು ಬೆಳಿಗ್ಗೆ ಸ್ವಲ್ಪ ಇತ್ತು, ಹಾಗೆಲ್ಲ ತೊಳೆದು ಹಾಕಿದ್ದು. ಇವಾಗ ಮೋಡ ಮೋಡ ಥರ ಆಗಿದೆ. ಒಂದು ಬಿಸಿಲಿನ ಒಂದು ಖಾರ ಬರ್ತಾ ಉಂಟು, ಒಂದು ಖಾರ ಖಾರ ಆಗ್ತದೆ, ಆದರೆ ಬಿಸಿಲಿಲ್ಲ. ಇನ್ನು ಕೂಡ ಉಂಟು, ಮೇಲ್ಗಡೆ ಕೂಡ ಉಂಟು ಸ್ವಲ್ಪ ಬಟ್ಟೆ. ಹಾಗೆ ಇಲ್ಲಿ ನೋಡಿ ಹೂವಿನ ಗಿಡ. ಇಲ್ಲಿ ನೋಡಿ, ಹೊಸದಾಗಿ ಗುಲಾಬಿ ಗಿಡ ತಂದಿದ್ದೇನೆ. ಇವಾಗ ಚಂದ ಉಂಟು, ಇನ್ನು ಸ್ವಲ್ಪ ದಿವಸ ಆಗುವಾಗ ಹೋಗ್ಬೋದು ಇದರ ಚಂದ. ಮನೆಗೆ ತಂದ ಮೇಲೆ ಅದು ಚಂದ ಹೋಗ್ತದೆ ಅದರದ್ದು. ಇವಾಗ ತುಂಬ ಹೂವಾಗಿ ಉಂಟು, ಅಲ್ಲಿಂದಲೇ ತಂದದ್ದು. ಹೂವು ಇರುವುದನ್ನು ನೋಡಿ ನಾನು ತಂದದ್ದು. ಆಮೇಲೆ ನೋಡಿ ಇಲ್ಲಿ ಸೇವಂತಿಗೆ ಒಳ್ಳೆ ಉಂಟು ಕಲರ್. ನಾವು ತರುವಾಗ ಒಳ್ಳೆ ಇರ್ತದೆ ಗಿಡ, ಆಮೇಲೆ ಫುಲ್ ಹಾಳಾಗಿ ಹೋಗ್ತದೆ. ನಮ್ಮನಿಗೆ ಜ್ವರ ಬರ್ತಾ ಉಂಟು, ಹಾಗೆ ಬಿಸಿ ನೀರು ಮಾಡ್ತಾ ಇದ್ದಾಳೆ.
ಇಲ್ಲಿ ಮೀನು ಪದಾರ್ಥಕ್ಕೆ ಟೊಮೆಟೊ, ಈರುಳ್ಳಿ, ಶುಂಠಿ, ಕಾಯಿ ಮೆಣಸೆಲ್ಲ ಕಟ್ ಮಾಡಿ ಇಟ್ಟಿದ್ದೇನೆ. ಹಾಗೆ ಇಲ್ಲಿ ಅನ್ನ ಕುದೀತಾ ಉಂಟು. ಬೆಳಿಗ್ಗೆನೆ ಇಟ್ಟಿದ್ದೆ ನಾನು, ಇನ್ನು ಗ್ರೈಂಡ್ ಆಗಲಿಲ್ಲ. ಅದು ಮಿಡ್ಲಲ್ಲಿ ಒಮ್ಮೆ ಕರೆಂಟ್ ಹೋಯಿತು ಹಾಗೆ. ಸಾಕು, ಗ್ರೈಂಡ್ ಆಗಿದೆ. ನಾನು ಇದನ್ನು ತೆಗಿತೀನಿ. ಇನ್ನು ಲೇಟ್ ಆಯಿತು, ಹಸಿವು ಕೂಡ ಆಗ್ತಾ ಉಂಟು ಮಗಳಿಗೆ. ಬೇಗ ಪದಾರ್ಥ ಮಾಡುವ. ಜಾಸ್ತಿ ಗ್ರೈಂಡ್ ಆಗಲಿಲ್ಲ, ಸ್ವಲ್ಪ ಆಗಬೇಕಿತ್ತು. ಮತ್ತೆ ತೆಗೆಯುವ, ಇಷ್ಟು ಹೊತ್ತು ಇಡುವುದು. ಇವಾಗ ಹದ ಮಾಡುವ. ಹಾಗೆ ಇಲ್ಲಿ ನಾನು ಹದ ಮಾಡುತ್ತಾ ಇದಕ್ಕೆ ಉಪ್ಪನ್ನು ಕೂಡ ಇವಾಗ ಹಾಕಿದೆ. ಉಪ್ಪನ್ನು ನಾನು ಫಸ್ಟಿಗೆ ಹಾಕಿದ್ದೇನೆ ಒಂದು ಅಂದಾಜಿಗೆ, ಮತ್ತು ಬೇಕಿದ್ದರೆ ಲಾಸ್ಟಿಗೆ ಹಾಕ್ಬೋದು ಅಂತ ಹೇಳಿ. ಹಾಗೆ ಇವಾಗ ಇಲ್ಲಿ ನಾನು ಇದನ್ನು ಮುಚ್ಚಿಡ್ತಾ ಇದ್ದೇನೆ. ಇನ್ನೊಂದು ಒಳ್ಳೆ ಕುದಿ ಬರಬೇಕು. ಒಳ್ಳೆ ಕುದಿ ಬಂದ ನಂತರವೇ ನಾನಿಲ್ಲಿ ಮೀನನ್ನು ಹಾಕ್ತಾ ಇದ್ದೇನೆ. ಯಾಕೆಂದರೆ ಈ ಮೀನು ತುಂಬಾ ಸಾಫ್ಟು. ತುಂಬ ಹೊತ್ತು ಇದನ್ನು ಈ ರೀತಿ ಕುದಿಸಿದರೆ ಇದರಲ್ಲಿ ಖಾಲಿ ಮುಳ್ಳು ಮಾತ್ರ ಇರ್ಬೋದು, ಅಷ್ಟು ಸಾಫ್ಟ್ ಮೀನಿದು. ಹಾಗೆಯೇ ನಾವು ಸೌಟನ್ನು ಕೂಡ ಹಾಗೆ ತುಂಬ ತಿರುಗಿಸಲಿಕ್ಕೆ ಬಾರ್ದು, ಜಸ್ಟ್ ಈ ರೀತಿ ಮಾಡಿ ನೋಡಿ ಮುಚ್ಚಿ ಪುನಃ ಒಳ್ಳೆ ಕುದಿಸಿದರೆ ಪದಾರ್ಥ ರೆಡಿ ಆಗ್ತದೆ. ಇದು ಜಾಸ್ತಿ ಲೇಟ್ ಏನಿಲ್ಲ ಬೇಯಲಿಕ್ಕೆ ಕೂಡ ಮೀನು. ನೋಡಿ ಇವಾಗ ಮೀನು ಕೂಡ ಇವಾಗ ಬೆಂದಿದೆ. ಪದಾರ್ಥ ಅಂತೂ ಸೂಪರಾಗಿ ಬರ್ತದೆ ಈ ಮೀನಿನದ್ದು. ಆದರೆ ಇದು ತಿನ್ನಲಿಕ್ಕೆ ಏನು ಜಾಸ್ತಿ ಸಿಗುವುದಿಲ್ಲ, ಮಕ್ಕಳಿಗೆಲ್ಲ ಕಷ್ಟ ಆಗ್ತದೆ ತಿನ್ನಲಿಕ್ಕೆ. ಆದರೂ ಕೂಡ ಪದಾರ್ಥ ಅಂತ ಉಂಟಲ್ಲ, ತುಂಬಾ ಒಂದು ಪರಿಮಳವಾಗಿರ್ತದೆ. ಹಾಗೆಯೇ ನಾನಿಲ್ಲಿ ಉಪ್ಪು ಕೂಡ ಚೆಕ್ ಮಾಡ್ತಾ ಇದ್ದೇನೆ, ಉಪ್ಪೆಲ್ಲ ಕರೆಕ್ಟಾಗಿತ್ತು. ಹಾಗೆಯೇ ಇವಾಗ ಊಟದ ಟೈಮ್ ಕೂಡ ಆಗಿದೆ, ಇನ್ನು ಊಟ ಮಾಡಬೇಕು.
ನಮ್ಯಾ. ಹಾಗೆ ಇವಾಗ ಊಟ ಎಲ್ಲ ಮಾಡಿ ಆಯಿತು. ಇವಾಗ ನಾನು Rambutan ಹಣ್ಣು ತಂದಿದ್ದೇನಲ್ಲ, ಅದನ್ನು ಇವಾಗ ನಾನು ಇಲ್ಲಿ ಪಾಲು ಮಾಡ್ತಾ ಇದ್ದೇನೆ ನೋಡಿ. ಇಲ್ಲಿ ಇವಾಗ ಹಾಕಿದ್ದೇನೆ. ಇಲ್ಲದಿದ್ದರೆ ನಮ್ಮ ಇಲ್ಲಿ ಪೆಟ್ಟಾಗ್ತದೆ. ಮೊನ್ನೆ ಕೂಡ ಹಾಗೆ ತಂದದ್ದು ನನಗೆ ಸಿಗಲಿಲ್ಲ, ಅವರೇ ಇಬ್ಬರು ಮುಗಿಸಿದ್ದಾರೆ. ಹಾಗೆ ಇವಾಗ ನಾನು ಬೇಗ ಇದನ್ನು ಶೇರ್ ಮಾಡಿ ಇಡುವ ಅಂತೇಳಿ. ಮತ್ತು ಮಗ ಸಂಜೆ ಬರೋದು, ಅವನ ಪಾಲನ್ನು ಬೇರೆವೇ ತೆಗೆದಿಡ್ತೀನಿ. ಮತ್ತು ಮಗಳಿಗೆ ಮತ್ತು ನನಗೆ ಇವಾಗ ತೆಗೆಯುವ ಅಂತೇಳಿ. ಅಂದರೆ ಇದು ತಿನ್ನುವ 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 ಅಂತ ಆಗ್ತದೆ, ತಡಿಲಿಕ್ಕಾಗೋದಿಲ್ಲ. ಹಾಗೆ ಇವಾಗ ಇದರಲ್ಲಿ 4, 8, 12, 14 ಉಂಟು. ಇವಾಗ ಇದನ್ನು ಪಾಲು ಮಾಡುವ, ಇಲ್ಲದಿದ್ದರೆ ಇಲ್ಲಿ ಆಗುವುದಿಲ್ಲ. ನನಗೆ ಸಿಗುವುದೇ ಇಲ್ಲ ಇಂಥ ಫ್ರೂಟೆಲ್ಲ ತಂದರೆ, ಅವರೇ ಮುಗಿಸ್ತಾರೆ. ಎಷ್ಟಾಯಿತು? 3, 4. ನನಗೆ 4 ಸಾಕು, ಅವರಿಬ್ಬರಿಗೆ 5 5. ಕರೆಕ್ಟ್ ಆಯ್ತಲ್ಲ ಇವಾಗ? ಇದು ನಮ್ಯನಿಗೆ, ನಿಯಾಂಶನಿಗೆ, ಇದು 4 ನನಗೆ. ನಾನೊಂದು ಆವಾಗ ತಿಂದಿದ್ದೇನಲ್ಲ, ಹಾಗೆ ಕರೆಕ್ಟ್ ಉಂಟು. ಎಣಿಸಿ ಕೊಟ್ಟಿದ್ದಾರೆ ಅಂಗಡಿಯಲ್ಲಿ. ಏನು ಹಿಡ್ಕೊಂಡಿಲ್ಲ? ಹಾಂ, ನಾ ಏನು ಹಿಡ್ಕೊಂಡಿಲ್ಲ? ನಾವಂಡೆ ಓದಿ ಉಳ್ಳದು. ಹಾಂ, ಅವಳಿಗೆ ಜ್ವರ ಕಮ್ಮಿ ಆಗಲಿಲ್ಲ, ಹಾಗೆ ಮಲಗಿದ್ದಾಳೆ ಇಲ್ಲಿ. ಅದನ್ನು ತಿನ್ನು ಈಗ. ಹಾಗೆ ನನ್ನ ಪಾಲು ಕೂಡ ಇಲ್ಲಿ ತಿಂತಾ ಇದ್ದೇನೆ ನಾನು. ಬಿಸಿಲು ಬರ್ತಾ ಉಂಟು ಸ್ವಲ್ಪ ಸ್ವಲ್ಪ. ಒಣಗಲಿಕ್ಕಿಲ್ಲ ಈ ಬಿಸಿಲಲ್ಲಿ ಬಟ್ಟೆ ಮಾತ್ರ. ಸೂಪರ್ ಉಂಟು ಟೇಸ್ಟು.
ಓಕೆ, ಇನ್ನು ನಾನು ವಿಡಿಯೋವನ್ನು ನನ್ನ ಮಗ ಬಂದ ಮೇಲೆ ನಾನು ಕಂಟಿನ್ಯೂ ಮಾಡ್ತೀನಿ. ನೋಡಿ, ನಿಯಂಶ್ ಮತ್ತು ಪ್ರದೀಕ್ಷಾ ಸ್ಕೂಲ್ ಬಿಟ್ಟು ಇವಾಗ ಬಂದರು.
ಟ್ಯೂಷನ್ ಹೋಗಿ ಬಂದದ್ದು.
ಟ್ಯೂಷನ್ಗೆ ಹೋಗಿ ಬಂದದ? ಒಟ್ಟಿಗೆ ಎರಡು ಸಲ. ಅದೇ ಲೇಟ್ ಆಗಿದೆ. ನಿಯಂಶ್ ಓಡ್ತಾ ಇದ್ದಾನೆ ನೋಡಿ. ಬರ್ದಿದ್ದಾನ ಅವನು ಟ್ಯೂಷನಲ್ಲಿ? ನೀಟುಂಟಾ ಇಲ್ವಾ? ಅದ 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 ಬ್ಯಾಗ್ನ ಎರಿನ ಎಂದು ನಿಯಂಶ ಅನ್ನಗಲ್ಲ ಬಿಡಿಕೋನಿ. ಅವಕ್ಕೆ ಕಷ್ಟನಲ್ಲ, ಜಂಡು ಉಂಟು ಅವಳಲ್ಲಿ ಬ್ಯಾಗ್. ನಿಯಂಶ ಪುಡ್ಚ ಅವಕ್ಕೆ ಕಾಯಲ್ಲ ಪುಡ್ಚರ ಮಗತ ಅವಳ ಹತ್ರ ಕೊಡುದು, ಅವಳದ್ದೇ ಉಂಟು ಭಾರ ಅಲ್ಲ. ಎಷ್ಟು ಕೆಜಿ ಉಂಟು ಇದು? 60. 60 ಇರ್ಲಿಕ್ಕಿಲ್ಲ, ಒಂದು 10 ಕೆಜಿ ಇರ್ಬೋದಾ ಅಂತಲ್ಲ. 40 ಇಲ್ಲ, 10.
40. ನೀವು ಹಿಡಿದು ನೋಡಿ.
ಇದುಂಟು ಇಲ್ಲಿ ನೋಡು, ಇವನದ್ದು ಕೂಡ ಭಾರ. ಮಳೆ ಬರ್ತದ?
ಮಳೆ ಇಲ್ಲ.
ಹಿಡಿದಿದೆ ಈಗ, ಹಿಡಿಯುವುದು ಮಾತ್ರ, ಬರೋದಿಲ್ಲ ಅಲ್ಲ.
ಹೌದು. ಮಮ್ಮಿ ಬಂದಲ್ಲ?
ನಮ್ಮ ಯಾವ ಇಲ್ಲ, ಹೋಗಲಿಲ್ಲ, ಜ್ವರ.
ಯಾಕೆ?
ಜ್ವರ ನಮ್ಮನಿಗೆ.
ಹೌದಾ?
ಹ್ಞೂ, ನಿನ್ನೆ ಇಂಜೆಕ್ಷನ್ ಎಲ್ಲ ಕೊಟ್ಟು ಬಂದದ್ದು. ಇಂಜೆಕ್ಷನ್. ಹಾಂ, ಮಲಗಿಯೇ ಇದ್ದಾಳೆ ಅಲ್ಲ.
ಅಜ್ಜ ಬಂದ್ರ?
ಅಜ್ಜ ಬಂದಿದ್ದಾರೆ.
ಎಂತ ತಂದಾರೆ?
ನೋಡು ಹೋಗಿ ಎಂತ ತಂದಿದ್ದಾರೆ. ಮೆಲ್ಲ ಮೆಲ್ಲ ಮೆಲ್ಲ. ಇಲ್ಲಿ ನಾನಿವಾಗ ಕಾಫಿ ಮಾಡುವ ಅಂತ ಹೇಳಿ ನೀರನ್ನು ಇವಾಗ ಬಿಸಿ ಮಾಡಲಿಕ್ಕೆ ಇಡ್ತಾ ಇದ್ದೇನೆ. ಹಾಗೆಯೇ ನಾನಿವತ್ತು ಹಾಲಿನ ಹುಡಿ ತಂದಿದ್ದೇನೆ, ಅಮೂಲ್ಯ ಅವರದ್ದು. ನನಗೆ ತುಂಬ ಇಷ್ಟ ಆಗ್ತದೆ ಈ ಅಮೂಲ್ಯ ಹಾಲಿನ ಹುಡಿಯಲ್ಲಿ. ಚಹಾ ಮಾಡಿದರೂ ಒಳ್ಳೆ ಆಗ್ತದೆ, ಕಾಫಿ ಮಾಡಿದರೂ ಒಳ್ಳೆ ಆಗ್ತದೆ. ಹಾಲಲ್ಲಿ ಅಷ್ಟು ಒಳ್ಳೆ ಆಗೋದಿಲ್ಲ. ಹಾಗೆ ಇವಾಗ ಒಂದು ಪ್ಯಾಕೆಟ್ ಹಾಕಿ ಇವಾಗ ಕಾಫಿ ಮಾಡುವ ಅಂತೇಳಿ. ಹೇಗೂ ಶೀತ ಎಲ್ಲ ಆಗಿದೆ ಅಲ್ಲ, ಶೀತ ಆದಾಗ ಕಾಫಿ ಕುಡಿದರೆ ಒಳ್ಳೆ ಆಗ್ತದೆ ಅಂತೇಳಿ ಎಲ್ಲರೂ ಹೇಳ್ತಾರೆ. ಅದಕ್ಕೆ ನಾವು ಇವಾಗ ಮಾಡಿದ್ದು. ನಾವು ಡೈಲಿ ಚಾವೇ ಕುಡಿಯುವುದು, ಕಾಫಿ ಕಮ್ಮಿ. ಹಾಗೆ ಇವತ್ತು ತಂದಿದ್ದೇನೆ ನೋಡುವ ಅಂತೇಳಿ. ನಾನು ಸಣ್ಣ ಪ್ಯಾಕೆಟ್ ತಂದದ್ದು, ಮತ್ತು ದೊಡ್ಡ ತಂದರೆ ಅದು ವೇಸ್ಟಾಗಿ ಗಟ್ಟಿಯಾಗಿ ಹೋಗುವುದು. ರಂಬುಟ್ಟಿಲ್ಲ ನಿನಗಿಲ್ಲ, ನೀನು ತಂದಿನಿ ರಂಬುಟ. ಇವನು ಮೊನ್ನೆ ನನಗೆ ರಂಬುಟ ಕೊಡಲಿಲ್ಲ, ಹಾಗೆ ಇವನಿಗೆ ಇವತ್ತು ರಂಬುಟ ಇಲ್ಲ. ರಂಬುಟ ಇಲ್ಲ ದಾ ಇಲ್ಲವಲ್ಲ. ನೀ ನನಗೆ ಮುಂಜಾನೆ ತಂದಿನಿ, ಮುಂಜಾನೆ ತಂದಿನಿ. ಆಚೆ ನೀ ಮುಂಜಾನೆ ನೀ ತಿನ್ನ ಜಂಡು ನಮ್ಮ ಮನೆಗೆ ತರಿಲ್ಲ ತಂದಿನಿ ಇಲ್ಲ ಅಲ್ಲೇ. ಹಾ, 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 ಹಾ. ನೀ ನಾನು ಫೋರ್ ತಿಂದಿನ, ನೀ ಎಂಟೆ ಜಡ್ಡ ತಿಂದಿನ ನೀ. ಇವನು ಫೋರ್ ತಿಂದಿದ್ದಾನೆ, ನನ್ನ ಎರಡು ರಂಬುಟವನ್ನು ಕೂಡ ಇವನೇ ತಿಂದಿದ್ದಾನೆ. ಅದಕ್ಕೆ ಇವನಿಗಿಲ್ಲ ರಂಬುಟ. ಎಲ್ಲಿದ್ದ? ಡ್ರೆಸ್ ಚೇಂಜ್ ಮಾಡಿ ನೋಡು, ಅವನು ಡ್ರೆಸ್ ಚೇಂಜ್ ಮಾಡಿ.
ಬೆಕ್ಕರ ಉಪದ್ರ ಮಾಡೋದು ಮೆಲ್ಲ ಇನ್ನು ಕೈ. ಯಬ್ಬಾ, ಅದು ಕಾಯಿ ಮಾರೈತಿ.
ಅವರು ಕೊಟ್ಟದ್ದು.
ಯಾರು ಯಾರು ಅವರು? ನೋಡಂತದ್ದು ಕಾಯಿ ಅಲ್ಲ. ಕೈ ಮೆಲ್ಲ, ಕೈ ಮೆಲ್ಲ.
ನೋಡಿ.
ಓ, ಎಂದು ಕಾಯಿ ಇದು ಕಾಯಿ.
ಉಪ್ಪು ಮೊಳ ಹಾಕಿ, ಉಪ್ಪು ಮೊಳ.
ಮೊಳವಿಲ್ಲ ನಿಮ್ಗಡೆ.
ಉಪ್ಪು.
ಉಪ್ಪು ಇಲ್ಲ.
ಹಾ, ಉಪ್ಪು ಉಂಟು. ಕರಿ ಇಲ್ಲಿ ಯಾಕೆ ಮೇಲೆ ನಾಲ್ಕು ಪೀಸ್ ಆಯ್ತು ಈಗ.
ನನ್ನದು.
Piece piece piece.
ಎಲ್ಲ ಬಿಡಿನಾ?
ಎಲ್ಲರಿಗೆ. ಮೊಳ ಉಂಟಾ?
ಮೊಳ ಇಲ್ಲ.
ಸ್ವಲ್ಪ ಸ್ವಲ್ಪ.
ಮೊಳ ಇಲ್ಲ.
ಉಂಟು.
ಉಪ್ಪು ಮಾತ್ರ ಮದಿ ಕೊಡು.
ತಕೊಂಡು ಹೋಗ್ತಾ ನಿಕ್ಕಿ ನಿಕ್ಕಿ ಚಪಾಕಿ ನೋಡಿ.
ಹಾಂ, ಉಪ್ಪು ಉಪ್ಪು ಮಾತ್ರ ಹಾಕಿ ಕೊಟ್ಟದ್ದು, ಮೆಣಸಿಲ್ಲ ನಮ್ಮ ಮನೆಯಲ್ಲಿ. ನನಗೆ ಬೇಡ, ನನಗೆ ಬೇಡ. ಈಗ ನೀರು ಬಿಸಿಯಾಗಿದೆ, ಕಾಫಿ ಮಾಡುವ. ಸಕ್ಕರೆ ಹಾಕಲಿಕ್ಕೆ ಮರ್ತೋಗಿದೆ, ಇವಾಗ ಹಾಕ್ತಾ ಇದ್ದೇನೆ ಕಾಫಿಗೆ. ಸಾಕು, ಸ್ವಲ್ಪ ಸ್ವೀಟ್ ಆದರೆ ಸಾಕು. ಬೆಳಗ್ಗೆ ಮಾಡಿದ ತಿಂಡಿ ಉಂಟು ಇಲ್ಲಿ. ಪುಂಡಿ ಮಾಡಿದ್ದೇನೆ, ಪುಂಡಿ. ನಮ್ಮ ಮಕ್ಕಳಿಗೆ ಬೇಕೇನ? ಪ್ರದೀಕ್ಷಾ, ಪಿಂಡಿ ಬೇಡ ನೋಕುಲ ಕರಿಲಿಟ್ಟ ಪಿಂಡಿ ಬೇಡ. ಆ ಬಟ್ಟ ಕದ್ರಿಕೊಂಡ ಅದ ಅನಕ್ಕಂಡ ನಿನ್ನ ಚೆಲ್ಲಿಲ್ಲ ಅದು ಬ್ಯಾಂಡ ಚೆಲ್ತಿ ನಲ್ಲ ನಿಲ್ಲಾನು.
ಸ್ಪೂನ್ വേಣ? ಸ್ಪೂನು. ಕಾಫಿ ಬೇಡല്ലേ? ಬೇಡಲ್ಲ ಚಾಯ? ಹಾಗೆ ನಾನು ಕಾಫಿ ಕುಡಿತಾ ಇದ್ದೇನೆ. ಅದು ಇದು ಶೋಕ್ ಹೋಗ್ಬೇಕು ಬಾ. ನೀ ಚಾ ಕುಡಿക്കുന്നില്ലല്ലേ? ಅದಕ್ಕೆ ಚಾ ಕುಡಿಯೋದಿಲ್ಲ. Good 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 girl. ಇವ ನೋಡಿ, ಬಟ್ಟೆ ಕೂಡ ತೆಗ್ಲಿಲ್ಲ. ಎಂದಕ್ಕೆ ಕೋಡನೆಲ್ಲ ಹಂಗನೆಲ್ಲ ಹಾಕನದು? ಹ್ಮ್?
ನಿಶಾ ಅಂದ್ರೆ ಸ್ಪೂನ್ ಹಾಕ್ಲಾ? ಎಂಟದು ನಾ ತಿನ್ನೋದು ನಕ್ಕಿತ್ತು ನಾ ಬೆಚ್ಚಿದ್ದು.
ಇರಿ ಇರಿ ಬಾ.
ಪಟ್ಟ ಸೌಂಡ್ ಹಾಕೊಂಬ ನಿನ್ನ ಪಾಯಂಡ ಎಲ್ಲರೂ. ಓಕೆ, ಸೌಂಡ್ ಕೇಟು.
ಒಳ್ಳೆ ಉಂಟಾ? ಪುಂಡಿ, ಗಸಿ ಪುಂಡಿ, ಅರೆಪ್ಪು ಹಾಕಿದ ಪುಂಡಿ ಅಂತ ಹೇಳೋದು ಇದಕ್ಕೆ. ಓಕೆ, ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಚಲಿ ಚಲಿ. ಪ್ರದೀಕ್ಷೆ ಬಿದ್ಲು. ಎಲ್ಲ ಆಯ್ತಲನ್ನ ಎಬ್ಬೇ, ಇಷ್ಟೇ ಇವಳದ್ದು ಧೈರ್ಯ ನೋಡಿ. ಬಿದ್ದು ತಾಗಿಸಿ ಬಂದ್ಲು ಇವಳು. ಬೇಗೊಂಡೆ ನಮ್ಮೆ ಕಮ್ಮಿಸ್ನಲ್ಲ ತೀವರ್ನ. ಪ್ರದೀಕ್ಷೆ ಬಿದ್ಲು. ಹಂಗ ಬಿಟ್ಟಿದ കുറച്ച് ದೂರ ಬಿಡಿ. ಕಮ್ಯುನಿಸ್ಟ್ ಎಲೆ ಎಂದಾನಿಲ್ಲ ಎಂದಾನಿಲ್ಲ. ಪ್ರದೀಕ್ಷಾ ಅಂಗಳದಲ್ಲಿ ಹೋಗುವಾಗ ಜಾರಿ ಬಿದ್ದಳು. ಹಾಗೆ ಅವಳಿಗೆ ಕಾಲಿಗೆ ಸ್ವಲ್ಪ ತಾಗಿತ್ತು. ಆದರೆ ಅವಳಿಗೆ ತಾಗಿದ್ದಕ್ಕಿಂತ ಹೆಚ್ಚು ಹೆದರಿಕೆಯಾಗಿ ಅವಳು ಅಳ್ತಾ ಇದ್ಲು. ಹಾಗೆಯೇ ನಾನು ಅದಕ್ಕೆ ಕಮ್ಯುನಿಸ್ಟ್ ಎಲೆಯ ರಸವನ್ನು ಹಾಕ್ತಾ ಇದ್ದೆ. ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಬಾಯ್.